ನೀವು ನನ್ನನ್ನು ಇಲ್ಲಿಗೆ ಯಾಕೆ ಕರ್ಕೊಂಬಂದ್ರಿ?
ಇನ್ನೊಬ್ಬ ಅಂತ ಸುಮಾರು 12 ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ.
ಹಾಯ್ ಫ್ರೆಂಡ್ಸ್, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, CT Ravi ಅವರು ತಮ್ಮ ಬಾಯಿಯನ್ನ ಯೋಚನೆಯೇ ಮಾಡದೆ ಹರಿಬಿಟ್ಟಿರೋದಕ್ಕೆ ಇದೀಗ ಅವರು ಏನಂತ ಹೇಳಿದ್ರೆ ಪಶ್ಚಾತ್ತಾಪವನ್ನ ಪಡುವಂತಹ ಒಂದು ಪ್ರಮೇಯ ಎದುರಾಗಿದೆ. ಇದರಿಂದಾಗಿ CT Ravi ಅವರ ರಾಜಕೀಯ ಜೀವನವೇ ಅಂತ್ಯ ಆಗಿ ಬಿಡುತ್ತಾ ಅನ್ನುವಂತಹ ಒಂದು ಭಯ ಕೂಡ ಇದೀಗ CT Ravi ಅವರಿಗೆ ಕಾಡ್ತಾ ಇದೆ. ಯಾಕೆ CT Ravi ಅವರ ರಾಜಕೀಯ ಜೀವನ ಅಂತ್ಯ ಆಗುವ ಸಾಧ್ಯತೆ ಇದೆ? ಹಾಗೆ ನಿನ್ನೆಯಿಂದ ಏನೆಲ್ಲ ಬೆಳವಣಿಗೆಗಳಾಯಿತು, ಇದೀಗ CT Ravi ಅವರ ಸ್ಥಿತಿ ಯಾವ ರೀತಿಯಾಗಿದೆ ನೋಡೋಣ. ಸ್ನೇಹಿತರೆ, ಸಚಿವೆ Lakshmi Hebbalkar ಅವರ ವಿರುದ್ಧ ಬಾಯಿಗೆ ಬಂದಂತೆ ಮಾತನಾಡಿದಂತಹ ಹಾಗೆ ಅಶ್ಲೀಲ ಪದವನ್ನ ಬಳಕೆ ಮಾಡಿರುವ ಆರೋಪ ಹೊತ್ತಿರುವಂತಹ CT Ravi ಅವರಿಗೆ ಇದೀಗ ನಡುಕ ಶುರುವಾಗಿದೆ. ಯಾಕೆ ಅಂತ ಅಂದ್ರೆ Karnataka ದಲ್ಲಿ Congress ಪಕ್ಷದ ಆಡಳಿತವೇ ಇದ್ದು, ಇನ್ನೊಂದ್ ಕಡೆ ಈ ರೀತಿ ಮಹಿಳಾ ಸಚಿವರ ಬಗ್ಗೆ ವಿರೋಧ ಪಕ್ಷದ ನಾಯಕ ಅಸಭ್ಯವಾಗಿ ಮಾತನಾಡಿದ್ದಾರೆ ಎಂಬ ಆರೋಪ ಹೊಸ ಅಸ್ತ್ರವಾಗಿದೆ. ಈ ಕಾರಣಕ್ಕೆ CT Ravi ವಿರುದ್ಧ ದೊಡ್ಡ ಅಸ್ತ್ರವನ್ನ ಪ್ರಯೋಗ ಮಾಡಲಿಕ್ಕೆ Karnataka ಸರ್ಕಾರ ಹಾಗೆ Congress ನಾಯಕರು ಸಜ್ಜಾಗಿದ್ದಾರೆ. CT Ravi Belagavi ಜಿಲ್ಲೆಯ ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಪರದಾಡ್ತಾ ಇದ್ದಾರೆ. ಈ ಸಮಯದಲ್ಲಿ BJP ನಾಯಕರು CT Ravi ಅವರ ಬೆಂಬಲಕ್ಕೆ ಬಂದಿದ್ರು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ BJP ನಾಯಕರ ಒಳಗೆ ಈ ವಿಚಾರವಾಗಿ ಗೊಂದಲ ಇದೆ ಎಂಬ ಆರೋಪ ಕೂಡ ಕೇಳಿಬಂದಿದ್ದು, ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ ಇರುವ CT Ravi ಅವರಿಗೆ ಹೊಸ ಆತಂಕ ಕೂಡ ಎದುರಾಗಿದೆ. ಇಷ್ಟೆಲ್ಲದರ ನಡುವೆ ಮಾಜಿ ಸಚಿವರ ರಾಜಕೀಯ ಜೀವನವೇ ಅಂತ್ಯ ಎಂಬ ಪ್ರಶ್ನೆ ಕೂಡ ಮೂಡಿದೆ. ಇನ್ನು ಗಲಾಟೆ ಶುರುವಾಗಿದ್ದು ಎಲ್ಲಿಂದ ಅಂತ ನೋಡೋದಾದ್ರೆ, ಸಚಿವೆ Lakshmi Hebbalkar ಅವರ ಜೊತೆಗೆ Congress ನಾಯಕರು ಸದನದಲ್ಲಿ ಇರುವ ವೇಳೆ ಮಾಜಿ ಸಚಿವ CT Ravi ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಅಲ್ಲದೆ CT Ravi ವಿರುದ್ಧ ಇದೇ ಆರೋಪವನ್ನ Congress ನಾಯಕರು ಈಗ ಮಾಡ್ತಾ ಇದ್ದಾರೆ. CT Ravi ಈ ರೀತಿ ಸಚಿವೆ Lakshmi Hebbalkar ಅವರ ವಿರುದ್ಧ ಅಶ್ಲೀಲ ಪದ ಬಳಸಿದ ಆರೋಪ ಕೇಳಿಬಂದ ತಕ್ಷಣ CM Siddaramaiah ಸೇರಿದಂತೆ ಪ್ರಮುಖರಿಗೆ ಸುದ್ದಿ ಮುಟ್ತು. ಎಲ್ಲೆಲ್ಲೂ ಕೂಡ ಸಂಚಲನವನ್ನ ಮೂಡಿಸಿದಂತಹ ಈ ಸುದ್ದಿ ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಪ್ರಸಾರವಾಗಿ ತನ್ನ ತೀವ್ರತೆಯನ್ನ ಹೆಚ್ಚಿಸಿಕೊಳ್ತಾ ಇದೆ. ಮತ್ತೊಂದು ಕಡೆ ರಾಜಕೀಯ ತಿರುವುಗಳು ಹೆಚ್ಚಾಗ್ತಾ ಇವೆ. ಹಿರೇಬಾಗೇವಾಡಿ ಪೊಲೀಸ್ ಠಾಣೆಯಲ್ಲಿ CT Ravi ವಿರುದ್ಧ BNS ಕಾಯ್ದೆ ಅಡಿಯಲ್ಲೇ ಪ್ರಕರಣ ದಾಖಲಾಗಿದ್ದು, FIR ದಾಖಲಿಸಿ ಪೊಲೀಸರು CT ರವಿಯನ್ನ ಬಂಧಿಸಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ದಾರೆ. ಇನ್ನು ಕ್ರಿಮಿನಲ್ ಕೇಸ್ ಹಾಕ್ತಾರಾ ಹೀಗಿದ್ದಾಗಲೇ ಪೊಲೀಸರು ಈಗ CT Ravi ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ತಾರಾ ಅನ್ನುವ ಪ್ರಶ್ನೆ ಮೂಡಿದೆ. ಅಕಸ್ಮಾತ್ ಇದು ನಿಜವಾದ್ರೆ CT Ravi ರಾಜಕೀಯ ಜೀವನವೇ ಅಂತ್ಯ ಎಂಬ ಪ್ರಶ್ನೆ ಕೂಡ ಮೂಡಿದೆ. ಒಟ್ನಲ್ಲಿ ಇದಕ್ಕೆಲ್ಲ ಉತ್ತರವನ್ನು ತಿಳಿಲಿಕ್ಕೆ ಇನ್ನಷ್ಟು ದಿನಗಳ ಕಾಲ ಕಾದ್ ನೋಡಬೇಕಾಗಿದೆ. ಆದರೆ ಅದಕ್ಕೂ ಮೊದಲು Karnataka ಸೇರಿದಂತೆ ಭಾರತದ ಮೂಲೆ ಮೂಲೆಯಲ್ಲೂ ಈ ಘಟನೆ ದೊಡ್ಡದಾಗಿ ಹೊತ್ತಿ ಉರಿಯುವ ಮುನ್ಸೂಚನೆ ಇದೀಗ ಸಿಗ್ತಾ ಇದೆ. ಇನ್ನು CT Ravi ಅವರ ಬಂಧನದ ಬೆನ್ನಲ್ಲೇ ಸಿಟಿ ರವಿಯವರೇ ಒಂದು ವಿಡಿಯೋವನ್ನ ಇದೀಗ ಹೊರಬಿಟ್ಟಿದ್ದು, ಆ ವಿಡಿಯೋದಲ್ಲಿ ತುಂಬಾ ಆಘಾತಕಾರಿ ವಿಷಯಗಳನ್ನ ಹಂಚಿಕೊಂಡಿದ್ದಾರೆ. ಹಾಗೆ CT Ravi ಅವರ ಬಂಧನದ ನಂತರ DK Shivakumar ಅವರು ಏನಂದ್ರು, ಹಾಗೆ BJP ಯ ರಾಜ್ಯಾಧ್ಯಕ್ಷ BY Vijayendra ಅವರು ಏನಂದ್ರು ನೋಡೋಣ. ಸುಮಾರು 8 ಗಂಟೆಗೆ ನನ್ನನ್ನ ಖಾನಾಪುರ ಪೊಲೀಸ್ ಠಾಣೆಗೆ ಕರೆದುಕೊಂಡು ಬಂದ್ರು ಹೀಗಂತ CT Ravi ವಿಡಿಯೋದಲ್ಲಿ ತಿಳಿಸಿದ್ದಾರೆ. ಇನ್ನು ನನ್ನ ಮೇಲೆ ಯಾವ ಕೇಸ್ ದಾಖಲಾಗಿದೆ ಎಂಬುದು ಗೊತ್ತಿಲ್ಲ. ಈ ಬಗ್ಗೆ ನನಗೆ ಅವರು ತಿಳಿಸಿಲ್ಲ. ನಾನು ಕೊಟ್ಟಿರುವ ದೂರನ್ನ ಗಂಟೆಗಟ್ಟಲೆ ಆದರೂ ಕೂಡ ಸ್ವೀಕಾರ ಮಾಡಿಲ್ಲ. ಅವರು ನನ್ನ ದೂರಿಗೆ ಸ್ಪಂದಿಸ್ತಾ ಇಲ್ಲ ಹೀಗಂತ ವಿಡಿಯೋ ಮೂಲಕ ಪ್ರತಿಕ್ರಿಯಿಸಿದ್ದಾರೆ. ಈಗ ಇಲ್ಲಿಂದ ಇನ್ನೆಲ್ಲಿಗೂ ನನ್ನನ್ನು ಕರೆದುಕೊಂಡು ಹೋಗುವ ಸಂಚು ನಡೆಸ್ತಾ ಇದ್ದಾರೆ. ಅದು ನನಗೆ ಗೊತ್ತಿಲ್ಲ. ನನ್ನ ಜೀವಕ್ಕೆ ಅಪಾಯವಿದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದ್ರೆ ಅದಕ್ಕೆ ಈ Congress ಸರ್ಕಾರವೇ ಕಾರಣ. ಅದಕ್ಕೆ Congress ಸರ್ಕಾರವೇ ಹೊಣೆಯನ್ನ ಹೊತ್ಕೊಳ್ಬೇಕು. ನನ್ನ ವಿರುದ್ಧ ಸುಳ್ಳು ಸುದ್ದಿಯನ್ನ ಹಬ್ಬಿಸಿ ಸುಳ್ಳು ದೂರನ್ನ ದಾಖಲಿಸಿ ನನ್ನ ಕೊಲೆಗೆ ಸಂಚು ನಡೆಸಿದ್ದಾರೆ ಹೀಗಂತ CT Ravi ಆರೋಪವನ್ನ ಮಾಡಿದ್ದಾರೆ.
ಸುಮಾರು 8 ಗಂಟೆಗೆ ನಮ್ಮನ್ನು ಖಾನಾಪುರ ಪೊಲೀಸ್ ಠಾಣೆಗೆ ಕರ್ಕೊಂಡು ಬಂದಿದ್ದಾರೆ. ನನ್ನ ಮೇಲೆ ಯಾವ ಮೊಕದ್ದಮೆ ದಾಖಲಾಗಿದೆ ಅಂತ ನನಗೆ ಹೇಳಿಲ್ಲ. ನಾನು ಕೊಟ್ಟ ದೂರನ್ನು ಗಂಟೆಗಟ್ಟಲೆಯಿಂದ ಸ್ವೀಕಾರ ಮಾಡ್ದಲೇನೆ ನಾನು 0 FIR ಹಾಕಿ ಅಂತ ಹೇಳ್ತಾ ಇದ್ದೀನಿ. ನಾನು ಕೊಟ್ಟ ದೂರನ್ನು ದಾಖಲಿಸ್ತಾ ಇಲ್ಲ. ಈಗ ಇಲ್ಲಿಂದ ಇನ್ನೆಲ್ಲಿಗೋ ಕರ್ಕೊಂಡು ಹೋಗುವಂಥ ಸಂಚು ನಡೆಸ್ತಾ ಇದ್ದಾರೆ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನನ್ನ ಜೀವಕ್ಕೆ ಅಪಾಯ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಕಾರಣ ಇಲ್ಲಿರುವ Congress ಸರ್ಕಾರ. ಅವ್ರ ಜವಾಬ್ದಾರಿ ಹೊತ್ಕೋಬೇಕಾಗತ್ತೆ. ನನ್ನ ವಿರುದ್ಧ ಸುಳ್ಳು ಸುದ್ದಿ ಹಬ್ಬಿಸಿ ಸುಳ್ಳು ಕಂಪ್ಲೇಂಟ್ ಕೊಟ್ಟು ನನ್ನನ್ನು ಕೊಲೆ ಮಾಡ್ತಕ್ಕಂಥ ಸಂಚು ನಡೆಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಭಾಪತಿಗಳಿಗೂ ಈಗಾಗಲೇ ದೂರು ಕೊಟ್ಟಿದ್ದೀನಿ. ಹತ್ತತ್ರ 3:30 3:45 ಗಂಟೆ ಆಯಿತು ನಾನು ಪೊಲೀಸ್ ಠಾಣೆಗೆ ಬಂದು. ಏನು ದೂರಿದೆ ಅಂತಲೂ ಹೇಳಿಲ್ಲ, ನಮಗೆ ಏನು ಬೇಕು ಅಂತಲೂ ಕೇಳಿಲ್ಲ. ಹೀನಾಯವಾಗಿ ನಡೆಸ್ಕೊಳ್ಳೋ ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿಂದ ಎಲ್ಲಿ ಕರ್ಕೊಂಡು ಹೋಗ್ತಾರೆ ಅನ್ನೋದು ಕೂಡ ನನಗೆ ಸ್ಪಷ್ಟತೆ ಇಲ್ಲ. ನನ್ನ ಜೀವಕ್ಕೆ ಏನಾದ್ರು ತೊಂದರೆ ಆದರೆ ಅದಕ್ಕೆ ಪೊಲೀಸರು ಮತ್ತು ಇಲ್ಲಿಯ ಸರ್ಕಾರ, ವಿಶೇಷವಾಗಿ Lakshmi Hebbalkar, DK Shivakumar ಅವರು, ಅವ್ರ ತಂಡವೇ ಇದಕ್ಕೆ ಕಾರಣ ಆಗುತ್ತೆ ಅನ್ನೋದನ್ನ ಈ ಮೂಲಕ ನಾನು ತಿಳಿಸೋದಕ್ಕೆ ಬಯಸ್ತಾ ಇದ್ದೀನಿ.
ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನು ಈಗಾಗಲೇ ಸಭಾಪತಿಗಳಿಗೂ ದೂರನ್ನ ಕೊಟ್ಟಿದ್ದೇನೆ. ನಾನು ಪೊಲೀಸ್ ಠಾಣೆಗೆ ಬಂದು ಹಲವು ಗಂಟೆಗಳಾದರೂ ಕೂಡ ಯಾವ ದೂರು ದಾಖಲಿಸಿದ್ದಾರೆ ಅಂತ ಹೇಳೇ ಇಲ್ಲ. ನನ್ನನ್ನ ಹೀನಾಯವಾಗಿ ನಡೆಸಿಕೊಳ್ಳುವ ಕೆಲಸವನ್ನ ಮಾಡ್ತಾ ಇದೆ. ನನ್ನ ಜೀವಕ್ಕೆ ಏನಾದರೂ ಅಪಾಯ ಆದರೆ ಅದಕ್ಕೆ ಪೊಲೀಸರು, ರಾಜ್ಯ ಸರ್ಕಾರ, ವಿಶೇಷವಾಗಿ ಸಚಿವೆ Lakshmi Hebbalkar, DK Shivakumar ಅವರ ತಂಡವೇ ಇದಕ್ಕೆಲ್ಲ ಕಾರಣ ಅಂತ ದೂರಿದ್ದಾರೆ. ಇಲ್ಲಿ ಎಲ್ಲವೂ ಕೂಡ ನಿಗೂಢವಾಗಿದೆ. ನನ್ನನ್ನ ಯಾವುದೋ ಕ್ರಿಮಿನಲ್ಗಳಂತೆ ನಡೆಸಿಕೊಳ್ತಾ ಇದ್ದಾರೆ. ಅವರ ನಡೆ ಕೂಡ ಹಲವು ಅನುಮಾನಗಳನ್ನ ಹುಟ್ಟಿಸಿದೆ. ನಾನೊಬ್ಬ ಜನಪ್ರತಿನಿಧಿಯಾಗಿ ಕೆಲಸವನ್ನ ಮಾಡಿದವನು. ನಾನು ಕೊಟ್ಟ ದೂರಿಗೆ ಎಫ್ಐಆರ್ ದಾಖಲಿಸಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದಾರೆ. ಈ ಹಿಂದೆ ತುರ್ತು ಪರಿಸ್ಥಿತಿಯ ಕಾಲಘಟ್ಟದಲ್ಲಿ ನಡೆದುಕೊಂಡಂತೆ ನನ್ನ ವಿಚಾರದಲ್ಲೂ ನಡೆದುಕೊಳ್ತಾ ಇದ್ದಾರೆ. ಹೀಗಂತ CT Ravi video ಮೂಲಕ ತಿಳಿಸಿದ್ದಾರೆ. ಇನ್ನು ಮತ್ತೊಂದು ವಿಡಿಯೋವನ್ನು ಹಂಚಿಕೊಂಡಿರುವ CT Ravi ಅವರು ಪೊಲೀಸ್ ಕಸ್ಟಡಿಯಲ್ಲಿ ತಲೆಗೆ ಆದ ಗಾಯಕ್ಕೆ ಪ್ರಥಮ ಚಿಕಿತ್ಸೆಯನ್ನು ಕೊಡಿಸಲಿಕ್ಕೆ 3 ಗಂಟೆ ತೆಗೆದುಕೊಂಡ Karnataka ಪೊಲೀಸರು ಈಗ ಕಳೆದ 5-6 ಗಂಟೆಗಳಿಂದ ಪೊಲೀಸ್ ವಾಹನದಲ್ಲಿ ಕೂರಿಸಿಕೊಂಡು ಸುತ್ತಾಡಿಸ್ತಾ ಇದ್ದಾರೆ. ನಿರ್ಜನ ಪ್ರದೇಶದಲ್ಲಿ ವಾಹನವನ್ನ ನಿಲ್ಲಿಸಿ ಫೋನ್ನಲ್ಲಿ ಮಾತುಕತೆ ನಡೆಸ್ತಾ ಏನೋ ಷಡ್ಯಂತ್ರವನ್ನ ಮಾಡ್ತಾ ಇದ್ದಾರೆ. ನನಗಾಗುವ ಯಾವುದೇ ತೊಂದರೆಗೆ ಪೊಲೀಸ್ ಇಲಾಖೆ ಹಾಗೂ Congress ಸರ್ಕಾರವೇ ಕಾರಣ ಅಂತ ಆರೋಪವನ್ನ ಮಾಡಿದ್ದಾರೆ. ಇನ್ನು CT Ravi ಕೊಲೆಗೆ ಯತ್ನ ಹೀಗಂತ BJP ಆರೋಪವನ್ನು ಕೂಡ ಮಾಡ್ತಾ ಇದೆ. ಹೌದು, ಒಬ್ಬ ಶಾಸಕನನ್ನೇ ಕೊಲೆ ಮಾಡಲಿಕ್ಕೆ ಯತ್ನಿಸ್ತಾ ಇದೆಯಾ Congress ಸರ್ಕಾರ ಹೀಗಂತ BJP ಪ್ರಶ್ನಿಸಿದೆ. ಬಂಧಿತನಾದ ಶಾಸಕರನ್ನ ಒಂದು ಪೊಲೀಸ್ ಠಾಣೆಯಿಂದ ಮತ್ತೊಂದು ಪೊಲೀಸ್ ಠಾಣೆಗೆ ಅಕ್ರಮವಾಗಿ ಕರೆದುಕೊಂಡು ಹೋಗಿ ದಾರಿ ಮಧ್ಯೆ ಎನ್ಕೌಂಟರ್ ಮಾಡಲಿಕ್ಕೆ ಯೋಜನೆ ರಾಜ್ಯ ಸರ್ಕಾರ ರೂಪಿಸಿತ್ತಾ ಅನ್ನುವ ಅನುಮಾನ ಕೂಡ ಕಾಡ್ತಾ ಇದೆ ಅಂತ ಆರೋಪವನ್ನ ಮಾಡಿದೆ. ಇನ್ನು ದೆಹಲಿಯಲ್ಲಿ ವಿಪಕ್ಷ ನಾಯಕ BJP ಸಂಸದರ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ ಬೆನ್ನಲ್ಲೇ ರಾಜ್ಯ Congress ಸರ್ಕಾರ ವಿಧಾನ ಪರಿಷತ್ ಸದಸ್ಯರು ಮತ್ತು ಮಾಜಿ ಸಚಿವ CT Ravi ಅವರ ಮೇಲೆ ಸುಳ್ಳು ಪ್ರಕರಣವನ್ನು ದಾಖಲಿಸಿ ಪೊಲೀಸ್ ಇಲಾಖೆಯ ಮೂಲಕ ಮರ್ಡರ್ ಮಾಡಿಸಲಿಕ್ಕೆ ಪ್ರಯತ್ನ ನಡೆಸಿರೋದು ಖಂಡನೀಯ. ಒಬ್ಬ ಮಾಜಿ ಸಚಿವ, ಹಾಲಿ ಪರಿಷತ್ ಸದಸ್ಯರ ಮೇಲೆ ರಾಜ್ಯ Congress ಸರ್ಕಾರ ಅಕ್ಷರಶಃ ಭಯೋತ್ಪಾದಕರಂತೆ ನಡೆದುಕೊಳ್ತಾ ಇದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದೆ. ಇನ್ನು CT Ravi ಅವರು ಅಂದರ್ ಆಗಿರುವ ಕುರಿತು ಮಾತನಾಡಿರುವಂತಹ DK Shivakumar ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ನಿಂದಿಸಿರುವ ಕುರಿತು ಚರ್ಚೆ ನಡೆದಿದೆ. ಈ ಸಂದರ್ಭದಲ್ಲಿ CT Ravi ಅವರು ತಮ್ಮ ಬಾಯನ್ನ ಹರಿಬಿಟ್ಟು ಸುಮಾರು 12 ಬಾರಿ ಒಬ್ಬ ಮಹಿಳೆಗೆ ಬಳಸಬಾರದಂತಹ ಅತ್ಯಂತ ಕೆಟ್ಟ ಪದವನ್ನ 12 ಬಾರಿ ಕರೆದಿರುವಂತಹ ದಾಖಲೆ ನಮ್ಮ ಬಳಿ ಇದೆ. ಆ ದಾಖಲೆಯನ್ನು ಬೇಕಾದ್ರೆ ನಿಮಗೆ ನಾನು ತೋರಿಸ್ತೇನೆ. CT ರವಿಯವರು ಏನು ಪದವನ್ನ ಬಳಸಿದಾರಲ್ವಾ, ಇದು ಚಿಕ್ಕಮಗಳೂರು ಸಂಸ್ಕೃತಿನ, BJP ಸಂಸ್ಕೃತಿನ ಅಥವಾ ಭಾರತದ ಸಂಸ್ಕೃತಿನ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ.
ಇನ್ನು ಸಭಾಪತಿಗಳ ವಿಚಾರ ಸರಿಯಲ್ಲ, ತಪ್ಪು ಯಾರ್ದು ಅಂತ ಹೇಳಬೇಕಾಗಿತ್ತು. ಇಬ್ರು ಕೂಡ ಅಲ್ಲೇ ಇದ್ರು, ಯಾರು ತಪ್ಪಂದಿದ್ದಾರೆ ಯಾರು ಸರಿ ಅನ್ನೋದನ್ನ ಅವ್ರು ಚರ್ಚಿಸಬೇಕಿತ್ತು. ಇನ್ನು ಪೊಲೀಸ್ ಸ್ಟೇಷನ್ ಅಲ್ಲಿ ಏನಾಗಿದೆ ಅದೆಲ್ಲ ನನಗೆ ಗೊತ್ತಿಲ್ಲ. ಅಂದ್ರೆ CT Ravi ನನ್ನನ್ನು ಕೊಲ್ಲಿಕ್ಕೆ ಯತ್ನಿಸ್ತಾ ಇದ್ದಾರೆ ಅಂತೆಲ್ಲ ಹೇಳ್ತಾ ಇದ್ದಾರಲ್ವಾ, ಅದೆಲ್ಲ ಸುಳ್ಳು, ಅದರ ಬಗ್ಗೆ ನನಗೆ ಹೆಚ್ಚಿನ ಒಂದು ವಿಷಯ ಗೊತ್ತಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಪೊಲೀಸರ ನಡತೆ ಕೂಡ ಸರಿ ಇಲ್ಲ, ಅವರು ಎಷ್ಟು ಸೌಜನ್ಯದಿಂದ ನಡ್ಕೊಂಡಿದ್ದಾರೆ, ಹಾಗೆ ನಡೆದುಕೊಳ್ಳುವ ಅವಶ್ಯಕತೆ ಇತ್ತಾ? ಇನ್ನು ಪೊಲೀಸ್ ಸ್ಟೇಷನ್ ಅಲ್ಲಿ BJP ಮೀಟಿಂಗ್ ಮಾಡೋದಾ? ಇನ್ನು ಹಿಂಗ್ ಮಾತಾಡಿದ್ರೆ ಯಾರಾದ್ರೂ ಸುಮ್ಮನೆ ಬಿಡ್ತಾರಾ? ಇನ್ನು ಅದು Lakshmi Hebbalkar ಅವರ ಕ್ಷೇತ್ರ, ಅಲ್ಲಿಂದ ಅವರು ಜೀವಂತವಾಗಿ ಬಂದಿರೋದೇ ಹೆಚ್ಚು, ಅವರ ಕಾರ್ಯಕರ್ತರು ಸುಮ್ಮನೆ ಬಿಡ್ತಾರಾ? ಈ ಕೊಳಕು ಬಾಯಿಯನ್ನ ಯಾರಾದ್ರೂ ಸಹಿಸ್ಕೊಳ್ತಾರಾ ಅಂತ ಹೇಳಿ DK Shivakumar ಗುಡುಗಿದ್ದಾರೆ. ಇದರ ಜೊತೆಗೆ ಚಿಕ್ಕಮಂಗ್ಳೂರಲ್ಲಿ ಯಾರೂ ಹಾಗಿಲ್ಲ, ಇವರೊಬ್ಬರೇ ಈ ರೀತಿ ಹರಕು ಬಾಯಿಯವರು ಅಂತ ಹೇಳಿ DK Shivakumar ಅವರು ಹೇಳಿದ್ದಾರೆ.
ನೀನು ಅಂತ ಕರೆದಿದ್ದಾರೆ. ರಾಹುಲ್ ಗಾಂಧಿ ಅವ್ರನ್ನ ಇವತ್ತು ಅದು ಫಸ್ಟು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಿಲ್ಲಿಸಿರೋದಕ್ಕೆ ಚರ್ಚೆ, ರಾಹುಲ್ ಗಾಂಧಿ ಅವ್ರನ್ನ ಕರೆದಕ್ಕೆ ಅವರ ನಾಯಕರನ್ನ, ನಮ್ಮ ಪಕ್ಷದ ನಾಯಕರನ್ನ ಹೆಸರನ್ನ ಬಂದಾಗ ಬಳಕೆ ಮಾಡಿಕೊಳ್ಳಿಕ್ಕೆ ಅದು ಹೋರಾಟ. ಅದಾದಮೇಲೆ ಇವರು ಹೆಣ್ಣು ಮಗಳ ಮೇಲೆ ಈ ರೀತಿ ಇನ್ನೊಬ್ಬ ಅಂತ ಸುಮಾರು 12 ಬಾರಿ ಕರೆದಿದ್ದು ದಾಖಲೆ ಎಲ್ಲ ಇದೆ. ನೀವೆಲ್ಲ ಸೇರಿ ಹಾಕಂಗಿದ್ರೆ ನೀವು ಹಾಕಿ, ಎಲ್ಲ ನಿಮ್ಗೆ ದಾಖಲೆ ಇಲ್ಲ ಅಂದರೆ ದಾಖಲೆ ನಾನೇ ಕೊಡ್ತೀನಿ. We have collected.
ಅಲ್ಲ, ದಾಖಲೆ ತೋರಿಸ್ತಾ ಇದೀವಿ ಸರ್.
ಹಾಂ, ರಾಹುಲ್ ಗಾಂಧಿ ಅವ್ರನ್ನ ಕರೆದು ತೋರಿಸ್ತಾ ಇದ್ದೀರಾ?
ಆಲ್ರೆಡಿ ತೋರಿಸ್ತಾ ಇದ್ದೀವಿ. ಎಲ್ಲವೂ ತೋರಿಸ್ತಾ ಇದ್ದೀವಿ ಸರ್, ತೋರಿಸ್ತಾ ಇದ್ದೀವಿ.
ತೋರಿಸ್ತಾ ಇದ್ದೀರಿ. ಹಾಂ, ಅದನ್ನು ಫಸ್ಟು ನೀವು ಯಾಕಾಯಿತು ಇದು?
ಹ್ಞೂ
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಅಮಿತ್ ಶಾ ಅವ್ರು ಮಾತಾಡೋದಂಥ ಮಾತು, ಅದನ್ನು ರಕ್ಷಣೆಗೆ ಆ ವಿಚಾರದಲ್ಲಿ ಹೋರಾಟವನ್ನು ಮಾಡ್ತಾಯಿದ್ರು.
ಹ್ಞೂ
ಅದಕ್ಕೆ ಈ ಹೆಣ್ಮಗಳನ್ನ ಈ ರೀತಿ ಕರೆದಿದ್ದಾರೆ. ಇದು ಚಿಕ್ಕಮಗಳೂರು ಸಂಸ್ಕೃತಿನ, ಭಾರತದ ಸಂಸ್ಕೃತಿನ, BJP ಸಂಸ್ಕೃತಿಯ? ನಾನು ಸಭಾಪತಿ ಅವ್ರದ್ದು ಅವರ ವಿಚಾರ ನನಗೆ ಸರಿ ಇಲ್ಲ. ಅವರು ಚರ್ಚೆಗೆ ಅವಕಾಶ ಮಾಡಿಕೊಡ್ಬೇಕು, ಏನು ಆಯಿತು ಅಂತ ಹೇಳಿ ಪರಿಶೀಲನೆ ಮಾಡಬೇಕಾಯ್ತು. ತಪ್ಪು ಲಕ್ಷ್ಮಿ ಅವ್ರು ತಪ್ಪಿದ್ರೆ ಲಕ್ಷ್ಮಿ ತಪ್ಪು ಅಂತ ಹೇಳಬೇಕಾಯ್ತು. ಅಲ್ಲೋಗಿ ಇದರಲ್ಲಿ ಖಾನಾಪುರ್ ಪೊಲೀಸ್ ಸ್ಟೇಷನಲ್ಲಿ ಇವ್ರು BJP meeting ಮಾಡೋದಾ? ಒಬ್ಬ ಆರೋಪಿನ ಉಗ್ರ ಕಾರಣ ಹಂಗಾರೆ ಮೀಟಿಂಗ್ ಮಾಡಕ್ ಬಿಟ್ಟಿದ್ದು ಏನು ಉಗ್ರ ಅಂತ ಕಂಡಿಡ್ದ?
ಉಗ್ರಗಾಮಿಗಳ ಥರ
ಪೊಲೀಸ್ ಅವರು ಬೇರೆ ಯಾರಿಗೂ ಅಷ್ಟು ಸೌಜನ್ಯದಿಂದ ನಡ್ಕೊಳ್ಳಿಲ್ಲ, ಅಷ್ಟು ನಡ್ಕೊಂಡಿದ್ದಾರೆ ಪೊಲೀಸವರು.
ಇನ್ನು CT Ravi ಅವರಿಗೆ ಸಾಲು ಸಾಲು ಕಂಟಕ ಎದುರಾಗ್ತಾ ಇರುವಂತಹ ಸಂದರ್ಭದಲ್ಲಿ CT Ravi ವಿರುದ್ಧ ಒಂದ್ ಕಡೆ Congress ನಾಯಕರು ಬೃಹತ್ ಹೋರಾಟಕ್ಕೆ ತಯಾರಿ ನಡೆಸ್ತಾ ಇದ್ರೆ, ಇನ್ನೊಂದು ಕಡೆಯಲ್ಲಿ BJP ನಾಯಕರು CT Ravi ಅವರ ಬೆಂಬಲಕ್ಕೆ ಗಟ್ಟಿಯಾಗಿ ನಿಲ್ತಾ ಇದ್ದಾರೆ. ಅದರಲ್ಲೂ ಕೂಡ ಈ ಬಗ್ಗೆ Karnataka BJP ಅಧ್ಯಕ್ಷ BY Vijayendra ಖಡಕ್ ಆಗಿ ಮಾತನಾಡಿದ್ದು CT Ravi ಅವರ ಬೆನ್ನಿಗೆ ನಿಂತಿದ್ದಾರೆ. ಅಂದ್ರೆ CT Ravi ಅವರ ವಿರೋಧ ಬಣದಲ್ಲಿ ಗುರುತಿಸಿಕೊಂಡಿದ್ರು ಕೂಡ CT Ravi ಅವರ ಬೆನ್ನಿಗೆ BY Vijayendra ಅವರು ನಿಂತಿದ್ದಾರೆ. ಇವ್ರು ಏನಂದಿದ್ದಾರೆ ಅಂತ ಅಂದ್ರೆ, ಹೌದು, Lakshmi Hebbalkar ಅವರ ಬಗ್ಗೆ CT Ravi ಅಶ್ಲೀಲ ಪದವನ್ನ ಬಳಕೆ ಮಾಡಿರುವ ಆರೋಪ ಕೇಳಿ ಬಂದ ನಂತರ ಇಡೀ ಬೆಳಗಾವಿ ಕಾದ ಕಬ್ಬಿಣವಾಗಿದೆ. ಹೀಗಿದ್ದಾಗ ದೊಡ್ಡ ಪ್ರತಿಭಟನೆ ಹಾಗೆ ಹೋರಾಟಗಳು ಆರಂಭವಾಗಿದೆ.
ಇಂತಹ ಸಮಯದಲ್ಲೇ CT Ravi ಪ್ರಕರಣದ ಕುರಿತಾಗಿ ಖಡಕ್ ರಿಯಾಕ್ಷನ್ ಕೊಟ್ಟಿರುವಂತಹ BY Vijayendra, CT Ravi ಅವರನ್ನ ಟೆರರಿಸ್ಟ್ ರೀತಿ ಎತ್ತಾಕೊಂಡು ಹೋಗಿದ್ದಾರೆ ಅಂತ Karnataka ದ Congress ಸರ್ಕಾರದ ವಿರುದ್ಧ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಂದಹಾಗೆ ಮಾಜಿ ಸಚಿವ CT Ravi ಅವರ ಪ್ರಕರಣದ ಬಗ್ಗೆ ಮಾತನಾಡಿರುವ BJP ರಾಜ್ಯಾಧ್ಯಕ್ಷ BY Vijayendra ಈಗ ಸಿದ್ದರಾಮಯ್ಯ ಅವರ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಸುವರ್ಣಸೌಧಕ್ಕೆ ನುಗ್ಗಿ ಗೂಂಡಾವರ್ತನೆ ತೋರಲಾಗಿದೆ. ನಂತರ CT Ravi ಅವರನ್ನ ಎತ್ತಾಕೊಂಡು ಹೋಗಿದ್ದಾರೆ. CT Ravi ಅವರು ಒಬ್ಬ ಸಾಮಾನ್ಯ ವ್ಯಕ್ತಿ ಏನಲ್ವೇ ಅಲ್ಲ, ಅವರು ವಿಧಾನ ಪರಿಷತ್ ಸದಸ್ಯ ಹಾಗೆ ಮಾಜಿ ಸಚಿವ. ಹೀಗಿದ್ರೂ ಕೂಡ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಿದ್ದಲ್ಲದೆ ಹಾಗೆ ರಾತ್ರಿ ಪೂರ್ತಿ ಖಾನಾಪುರ ಹಾಗೆ ರಾಮದುರ್ಗ ಪೂರ್ತಿ ಸುತ್ತಾಡಿಸಲಾಗಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ BY Vijayendra ಅವರು.
ಮಹಿಳೆ ಮೇಲೆ ಧಕ್ಕೆ ಆಗಿದೆ, ಅದ್ರ ಬಗ್ಗೆ ಮತ್ತೆ ಮಾತನಾಡೋಣ. ಅದು ಕೂಡ ಗಂಭೀರವಾಗಿರ್ತಕ್ಕಂಥ ವಿಚಾರ. FSL report ಬರಬೇಕು. ನಿನ್ನೆ ಉಪಸಭಾಪತಿಗಳು ಏನ್ ರೂಲಿಂಗ್ ಕೊಟ್ಟಿದ್ದಾರೆ? ನಿನ್ನೆ ಹೊರಟ್ಟಿಯವರು ಯಾವುದೇ ದಾಖಲೆಗಳಿಲ್ಲ ಅಂತೇಳಿ ಅವರೇ ರೂಲಿಂಗ್ ಕೊಟ್ಟಿದ್ದಾರೆ. ತದನಂತರ ಕೆಲವು ವಿಡಿಯೋ ಎಮರ್ಜ್ ಆಗಿದೆ, ಅದು ಯಾವ ಸತ್ಯಾಸತ್ಯತೆ ಏನು ಅಂತೇಳಿ ಗೊತ್ತಾಗ್ಬೇಕಲ್ಲ. ಹಾಗಾದ್ರೆ ಸರ್ಕಾರದ ವರ್ತನೆ, ಪೊಲೀಸರ ವರ್ತನೆ ಹಾಗಾದ್ರೆ ನಾವು ಒಪ್ಕೊಳಕ್ ಸಾಧ್ಯನ? ಹಾಗಾದ್ರೆ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆನಲ್ಲಿ ಒಪ್ಕೊಳಕ್ ಸಾಧ್ಯನಾ? ಮತ್ತೆ CT Ravi ಅವ್ರನ್ನ ರಾತ್ರಿಡೀ ಅವ್ರನ್ನ ಕುಡಿಯೋದಕ್ ನೀರು ಕೊಡ್ದೇನೆ ಅವ್ರನ್ನ ಓಡಾಡ್ಸಿರ್ತಕ್ಕಂಥದ್ದು ಖಂಡಿತ ಸರಿಯಲ್ಲ. ನಾವು ಕೂಡ ಈಗ ಹೋಗ್ತೇವೆ ಈಗ.
ಒಟ್ನಲ್ಲಿ BJP ಯ ನಾಯಕರು CT Ravi ಅವರ ಪರವಾಗಿ ನಿಂತಿದ್ರೆ Congress ನವರು ಸಿಟಿ ರವಿಗೆ ಒಂದು ಗತಿಯನ್ನ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಪಣ ತೊಟ್ಟಂತೆ ಅವರ ವಿರುದ್ಧ ಇದೀಗ ಪ್ರತಿಭಟನೆಗೆ ಕೂಡ ಸಜ್ಜಾಗ್ತಾ ಇದ್ದಾರೆ. ಒಟ್ನಲ್ಲಿ Karnataka ದ ರಾಜಕೀಯದಲ್ಲಿ ಸಡನ್ ಆಗಿ ಆದಂತಹ ಈ ಬೆಳವಣಿಗೆ ಯಾವ ಹಂತಕ್ಕೆ ಹೋಗಿ ತಲುಪುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಧನ್ಯವಾದ.